ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ನ 35ನೇ ಪಂದ್ಯದಲ್ಲಿ ಗುಜರಾತ್ ಟೈಟಾನ್ಸ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮಣಿಸುವಲ್ಲಿ ಯಶಸ್ವಿಯಾಯಿತು. ಡೆಲ್ಲಿ ಕೊಟ್ಟಂತಹ 203 ರನ್ಗಳ ಗುರಿಯನ್ನ ಗುಜರಾತ್ ಕೊನೆಯ ಓವರ್ನಲ್ಲಿ ಸಾಧಿಸಿತು. ಇಷ್ಟಾದರೂ ಡೆಲ್ಲಿ ತಂಡದ ಬ್ಯಾಟಿಂಗ್ ವೇಳೆ ಡೆಲ್ಲಿ ತಂಡದ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ Ashuthosh Sharma ಹಾಗೆ ಗುಜರಾತ್ ತಂಡದ ಅನುಭವಿ ವೇಗಿ Ishanth Sharma ಪಿಚ್ನಲ್ಲೇ ಜಗಳ ಆಡ್ಕೊಂಡಿರೋ ಘಟನೆ ಕೂಡ ನಡೆಯಿತು. ಡೆಲ್ಲಿ ಇನ್ನಿಂಗ್ಸ್ನ 19ನೇ ಓವರ್ನ 4ನೇ ಎಸೆತದಲ್ಲಿ ಇಶಾಂತ್ ಬ್ಯಾಟ್ಸ್ಮನ್ ಡೋವನ್ ಫೆರೇರಾ ಅವರನ್ನ ಔಟ್ ಮಾಡ್ತಾರೆ. ನಂತರ ಆ ಓವರ್ನ ಕೊನೆಯ ಎಸೆತದಲ್ಲಿ Ashuthosh Sharma ವಿರುದ್ಧ ಕ್ಯಾಚ್ಗಾಗಿ ಮೇಲ್ಮನವಿ ಸಲ್ಲಿಸಲಾಯಿತು. ಆದರೆ ಅಂಪೈರ್ ಅದನ್ನ not out ಅಂತ ಹೇಳ್ಬಿಟ್ರು. ಗುಜರಾತ್ನ ಎಲ್ಲಾ ರಿವ್ಯೂಗಳು ಮುಗಿದು ಹೋಗಿದ್ರಿಂದ ಇದಕ್ಕೆ DRS ತೆಗೆದುಕೊಳ್ಳೋದಕ್ಕಾಗಲಿಲ್ಲ. ಸೊ ಇಂಥ ಟೈಮ್ನಲ್ಲಿ ಇಶಾಂತ್ ತನ್ನ ಫೀಲಿಂಗ್ಸ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗದೆ ನೇರವಾಗಿ ಆಶುತೋಷ್ ಬಳಿಗೆ ಹೋಗಿ ಅವನ ಕಡೆಗೆ ಬೆರಳು ತೋರಿಸ್ತಾ ಕೋಪದಿಂದ ಏನೋ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇಷ್ಟಾದ್ರೂ ಆ ಟೈಮ್ನಲ್ಲಿ ಆಶುತೋಷ್ ತಮ್ಮ ತಾಳ್ಮೆಯನ್ನ ಕಳೆದುಕೊಳ್ಳಿಲ್ಲ. ಹಾಗೆ ಹಿರಿಯ ಆಟಗಾರರನ್ನ ಗೌರವಿಸುತ್ತಾ ಸ್ವಲ್ಪ ಕೂಲ್ ಆಗೇ ಇದ್ರು. ಚೆಂಡು ನನ್ನ ಬ್ಯಾಟ್ಗೆ ತಾಗಿಲ್ಲ, ಬದಲಿಗೆ ನನ್ನ ಭುಜಕ್ಕೆ ಟಚ್ ಆಗಿ ವಿಕೆಟ್ ಕೀಪರ್ಗೆ ಹೋಗಿದೆ ಅಂತ ಇಶಾಂತ್ಗೆ ತೋರಿಸ್ತಾನೆ ಇದ್ರು. ಆದರೆ ಇಲ್ಲಿ ಸ್ವಲ್ಪ ಸಮಾಧಾನ ಪಡ್ಕೊಳ್ಳೋ ವಿಷಯ ಏನಂತಂದ್ರೆ, ಈ ವಿಷಯ ಹೆಚ್ಚು ಟೈಮ್ ಕಂಟಿನ್ಯೂ ಆಗಲಿಲ್ಲ. ಇದಾದ್ಮೇಲೆ ರಿಪ್ಲೇನಲ್ಲೂ ಕೂಡ ಅಶುತೋಷ್ ಚೆಂಡು ತನ್ನ ಭುಜಕ್ಕೆ ತಗುಲ್ತು ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿರೋದು ಕಂಡು ಬಂತು. ಇದಾದ್ಮೇಲೆ 20ನೇ ಓವರ್ನ 5ನೇ ಎಸೆತದಲ್ಲಿ ಆಶುತೋಷ್ ಔಟ್ ಆಗ್ತಾರೆ. ಆದರೆ ಆ ಹೊತ್ತಿಗೆ 19 ಎಸೆತಗಳಲ್ಲಿ 37 ರನ್ ಗಳಿಸಿ ತಂಡವನ್ನ 200 ರನ್ಗಳ ಹತ್ತಿರಕ್ಕೆ ಕೊಂಡೊಯ್ದಿದ್ರು. ಆದರೆ ಇಲ್ಲಿ Ishanth Sharma ತಮ್ಮ ಅಸಮಾಧಾನವನ್ನ ಯಾವ ರೀತಿ ವ್ಯಕ್ತಪಡಿಸಿದ್ರು, ಕಿರಿಯ ಆಟಗಾರನ ಮೇಲೆ ಯಾವ ರೀತಿ ನಡೆದುಕೊಂಡ್ರು ಅನ್ನೋದ್ರ ಬಗ್ಗೆನೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಡೆಲ್ಲಿ ಕೊಟ್ಟಂತಹ 203 ರನ್ಗಳ ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟಿದ ಜಿಟಿ Jos Butler ಅವರ ಅಮೋಘ ಬ್ಯಾಟಿಂಗ್ ನೆರವಿನಿಂದ ಜಯವನ್ನ ತನ್ನದಾಗಿಸಿಕೊಂಡು ಪಾಯಿಂಟ್ ಟೇಬಲ್ನಲ್ಲಿ ಫಸ್ಟ್ ಪ್ಲೇಸ್ ಪಡ್ಕೊಂಡಿದೆ.